ಸಭಾಧ್ಯಕ್ಷರೇ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಪರ್ಮಿಟ್ ಆಟೋ ರಿಕ್ಷಾ ಮತ್ತು ಬ್ಯಾಟ್ರಿ ಆಟೋ ರಿಕ್ಷಾ ಬ್ಯಾಟ್ರಿ ಚಾಲಿತ ಆಟೋ ರಿಕ್ಷಾದ ಸಮಸ್ಯೆ ವಿಪರೀತವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಈಗ ಗೊಂದಲ ಆಗಿದೆ ಇದರಿಂದಾಗಿ ನಿತ್ಯ ಪ್ರತಿಭಟನೆ ಆಗ್ತಾ ಇದೆ ಇದಕ್ಕೆ ನಾನು ವಿಶೇಷವಾಗಿ ಸಾರಿಗೆ ಸಚಿವರಿಗೆ ಪ್ರಶ್ನೆಯನ್ನು ಹಾಕಿದ್ದೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಉತ್ತರವನ್ನು ಕೊಟ್ಟಿದ್ದಾರೆ ಅದರಲ್ಲಿ ಬ್ಯಾಟ್ರಿ ಚಾಲಿತ ರಿಕ್ಷಾದ ಕೇಂದ್ರ ಸರ್ಕಾರದ ಅಧಿಸೂಚನೆ ಅಡಿಯಲ್ಲಿ ಮೋಟಾರ್ ಆಕ್ಟ್ ಪ್ರಕಾರ ಬಂದಿದೆ ಅಂತ ಉತ್ತರ ಕೊಟ್ಟಿದೆ ಆದರೆ ಏನಿದೆ ಅಂತ ಹೇಳಿದ್ರೆ ನಾನು ಸಣ್ಣದೊಂದು ಮಾಹಿತಿಗಳನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ ಇದೇ ರೀತಿಯ ಬ್ಯಾಟರಿ ಚಾಲಿತ ರಿಕ್ಷಾ ಇಡೀ ದೇಶದಲ್ಲಿ ಬಂದಾಗ ತಮಿಳುನಾಡು ಸರ್ಕಾರ ಬಹಳ ವಿಶೇಷವಾಗಿ ತಮಿಳುನಾಡು ಸರ್ಕಾರ ಇದಕ್ಕೆ ಈ ಹಿಂದೆ ಪರ್ಮಿಟ್ ನಲ್ಲಿ ಆಟೋ ರಿಕ್ಷಾವನ್ನ ಓಡಿಸುವಂತ ಯಾರೆಲ್ಲ ರಿಕ್ಷಾ ಚಾಲಕರು ಮಾಲಕರು ಇದ್ದಾರೆ ಅವರಿಗೆ ಹೊಸ ಒಂದು ನಿಯಮಗಳನ್ನು ಮಾಡಿ ಒಂದು ಆದೇಶವನ್ನು ಮಾಡಿ ತಮಿಳುನಾಡು ಸರ್ಕಾರದಲ್ಲಿ ಈ ಸಮಸ್ಯೆ ಬಂದಾಗ ಆಲ್ರೆಡಿ ಅವರು ಅದಕ್ಕೆ ಸೊಲ್ಯೂಷನ್ ಅನ್ನು ಕಂಡು ಹಿಡ್ಕೊಂಡಿದ್ದಾರೆ ಅದಕ್ಕಾಗಿ ನಾನೇ ಹೇಳುವಂಥದ್ದು ದಿನನಿತ್ಯ ಬ್ಯಾಟ್ರಿ ಚಾಲಿತ ಮತ್ತು ಆಟೋ ಪರ್ಮಿಟ್ ರಿಕ್ಷಾದಾರರು ಅವರ ಪ್ರತಿಭಟನೆ ಗಲಾಟೆ ಗೊಂದಲ ಇಡೀ ಜಿಲ್ಲೆಯ ನಮ್ಮ ನಗರ ಭಾಗದಲ್ಲಿರುವಂಥ ಎಲ್ಲ ಪೊಲೀಸ್ ಇಲಾಖೆ ಆರ್ ಟಿ ಓ ಡಿ ಸಿ ಅವರಿಗೆ ಸಮಸ್ಯೆ ಆಗಿಬಿಟ್ಟಿದೆ ಇದಕ್ಕೆ ಸೊಲ್ಯೂಷನ್ ಇದೆ ಈ ಸೊಲ್ಯೂಷನನ್ನು ತಕ್ಷಣ ಸಾರಿಗೆ ಇಲಾಖೆಯಿಂದ ಮಾಡಬೇಕು ಅವ್ರು ಏನ್ ಮಾಡ್ಬೇಕು ಅಂದ್ರೆ ತಮಿಳುನಾಡು ಸರ್ಕಾರಕ್ಕೆ ಅವ್ರು ಯಾವ ರೀತಿಯಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳೋದನ್ನ ಅವ್ರ ದಾಖಲೆಯನ್ನ ಪಡ್ಕೊಂಡು ಆ ದಾಖಲೆ ಪ್ರಕಾರವಾಗಿ ಅದನ್ನ ಅಪ್ಲೈ ಮಾಡ್ಕೊಳ್ಬೇಕು ಅದನ್ನ ಅಪ್ಲೈ ಮಾಡಿಕೊಂಡ್ರೆ ಈಗ ಇರುವ ಪ್ರಸ್ತುತ ಇರುವಂತಹ ಹಳೆಯ ಏಳು ಸಾವಿರ ಏಳು ಸಾವಿರ ಪರ್ಮಿಟ್ ರಕ್ಷ ಅವರಿಗೂ ಸಮಸ್ಯೆ ಆಗಲ್ಲ ಹೊಸದಾಗಿ ಬಂದಂತ ಬ್ಯಾಟರಿ ಚಲಿತ ರಕ್ಷದವರಿಗೂ ಸಮಸ್ಯೆ ಆಗಲ್ಲ